ಅಲ್ಲ ಕಣೆ ಸಿಂಗಾರಿ, ದಿಟ ಅಲ್ವ ನಿನ್ ಮಗ ನನ್ನ ಮಗಳನ್ನ ಮದ್ವೆ ಆಯ್ತಾನೆ ಜುಟ್ ನೋಡಿ ಆಡ್ಕಂತಾನಲ್ಲ ನಿನ್ ಮಗ. ಅಯ್ಯೋ ಆಗದಂತ ಧರ್ಮಕ್ಕೈತನ, ಸುಮ್ನಿರತ್ಗೆ ಯಾವತ್ತಕ್ಕೂ ತಲೆ ಕೆಡ್ಸ್ಕೊಂಬೇಡ. ಆ ನಿನ್ ಮಗಳು ರಾಜ್ ರುಕ್ಮಿಣಿನೇ ನನ್ ಮನೆ ಸೊಸೆ. ಆ ನಾನ್ ಹಂಗ ಅನ್ಕೊಂಡಿನಿ, ಸುಮ್ನಿರತ್ಗೆ ಯಾವ್ದೇ ಕಾರಣಕ್ಕೂ ಆ ಪಲ್ಲವಿನ ಬರಕ ಬಿಡಕ್ಕಿಲ್ಲ.
ಬಾ ಸುಧಾ, ಎದಕ್ ಹೊರ್ಗ ನಿಂತಿ ಬಾ. ಹ್ಮ್, ನೀನು ಈ ಮನೆ ಮಹಾಲಕ್ಷ್ಮಿ ಇನ್ಮ್ಯಾಗ ಬಾ ಒಳಕ, ಎದಕ್ಕಲ್ಲ ನಿಂತಿ ಬಾ ಬಾ.
ಅಲ್ಲ ಕಣಯ್ಯವ್ವ, ಅಪ್ಪ ಏನ್ ಅನ್ಕೊಂಡವನ? ಇದೇನ್ ಮನೆ ಅನ್ಕೊಂಡವನ, ಮಾತಾಡ ಅನ್ಕೊಂಡವನ? ಹಾ, ಮಂದಿನೆಲ್ಲ ಕರ್ಕೊಂಬತ್ತವನ ಎದಕ್ಕ? ಅವಳು ಕಂಡ್ರ ಮೈಯೆಲ್ಲ ಉರಿಯುತ್ತ ಮನೆ ಹಾಳ್ ಮಾಡ್ಬೇಕು ಅಂತ ನಿಂತಿದ್ದವಳು. ಅವಳನ್ನ ಎದಕ್ ಕರ್ಕೊಂಬತ್ತವನ ಅಪ್ಪ ಅಂತ ಕೇಳ್ತಿರೋದು ಕೇಳವ, ಕೇಳು ನೀನೇ. ನಾನ ವೈನ್ ಜೊತೆಗ್ ಮಾತಾಡೋಕಿಲ್ಲ, ಕೇಳು.
<laughs> ನನ್ ಮನೆ ಕನ್ಲೇ, ನನ್ ಮನೆ ಕನ್ಲಾ, ನಾನ್ ಈತ ಬರ್ದಂಗ್ ಬದುಕ್ತೀನಿ ಕನ್ಲಾ. ನೀನು ಹೊಟ್ಟೆಲ್ ಹುಟ್ಟಿದ ಮಗನ, ನೀನ್ ಹೇಳದ್ ಮಾತ್ ನನ್ ಮಾತ್ ಕೇಳೋಕಿಲ್ಲ ಅಂದ್ಮ್ಯಾಗ ನನ್ನ ಮನ್ಲ ನೀನ್ ಪ್ರಶ್ನೆ ಮಾಡಕ್ಕಿಲ್ಲ ಬೋಡಿ ಮಗನ. ಹೊಡ್ದಿನಿ ಅಂದ್ರ ಗಿರ್ ಗಿರ್ ಗಿರ್ನ ಸುತ್ತ ಬಿದ್ ಬಿಡ್ಬೇಕು. ಓ, ಅವಳು ನನ್ನ ಹೆಂಡ್ರು ಕಣ್ಲೇ. ನಿಮ್ಮವ್ವ ಈಟ್ ವರ್ಷ ಇಪ್ಪತ್ತು ವರ್ಷ ನನ್ ಹತ್ತೆರಡು ವರ್ಷ ನನ್ ಜೊತೆ ಕಿಲ್ದಿದ್ದಾಗ ಆಕಿ ನನ್ನ ಜೊತೆ ಕಿದ್ದಿದ್ದು. ನಿಮ್ಮವ್ವ ಎಷ್ಟ್ ವರ್ಷ ಇದ್ಲು ಹೇಳು? ನೀನು ನೋಡ್ಕೊಳಕ್ ಒಂದ್ ಹತ್ತು ವರ್ಷ ಹನ್ನೆರಡು ವರ್ಷ ಇದ್ಲು. ಹ್ಮ್, ಈಕಿನಾರು ಒಂದ್ ಹತ್ತು ವರ್ಷ ಅವಳ ನಂಗ ಈಕಿನ ಹೆಚ್ಚಲೇ ಬೋಡಿ ಮಗನ.
ಅಲ್ಲ, ಆಕಿನ ಇಲ್ಲಿ ಕರ್ಕೊಂಬರುವಂತದ್ ಏನಿತ್ತು? ಬಾಡಿಗೆ ಮನೆಗ್ ಮನ್ಸಿ ಎಲ್ಲ ಇರ್ಸ್ಬೇಕಿತ್ತು, ಇಲ್ಲಿ ಕರ್ಕೊಂಬರೋದೇನಿತ್ತು? ಕರ್ಕೊಂಬಂದು ನಮ್ಮ ಆಚೆ ಮಾನ ಮರ್ಯಾದೆ ಎಲ್ಲ ಊರಾಗ ತೆಗಿಬೇಕೇನ ನೀನು? ಹಾ, ಅವಳ ಕರ್ಕೊಂಬಂದು ಹ್ಮ್ ಮಿಡ್ರು ಗುಡ್ಸೋಳ ಮುಂಡಾರ್ನೆಲ್ಲ ಅವಳು ಹೆಂಗವ್ರೆ ಏನಾಯ್ತಾ ಅಂತ ನನ್ಗೆ ಗೊತ್ತೈತಿ. ಎಷ್ಟೋ ಜನ ಜೊತೆ ಮಲ್ಗವಳೆ ಅಂತ ಅಂಟವಳ ಯಾಕೆ ಕರ್ಕೊಂಬಂದಿ ಅತಿತಕ?
ಏನು ಸಾವ್ಕಾರಪ್ಪ ಮೆತ್ಕೋನೆ ಅನ್ಬಿಟ್ಟು ಎಡ್ತಿದ್ದು ಮಗಂದು ಯಾಕೋ ನಾಲ್ಗೆ ದೂದ್ದ ಐತೈತಿ. ಹಾ, ಅವಳು ಮಲ್ಗೋಳೆ ಅನ್ಬಿಟ್ಟು ನಿನ್ ಹತ್ರ ಏನೋ ಬಂದು ಟಿವಿಲಿ ತೋರ್ಸಿದ್ಲಾ, ಇಲ್ಲಾಂದ್ರ ಯಾವ್ದಾರು ಕ್ಯಾಮ್ರಾ ಗಿಮ್ರಾ ತೋರ್ಸಿದ್ಲ ನಿನ್ಗ? ನಮ್ಮ ಮಕ್ಕಂಡಿ ನೀನ್ ನೋಡು ಅವ್ರ ಇವ್ರ ಜೊತೆ ಅಂತೇಳಿ ಮಕ್ಕಂಡಿರ್ಲಿ ಬುಡ್ಲೆ. ಹಾ, ಗಂಡಾದನು ನೆಟ್ವರ್ಕ್ ಇಟ್ಕೊಂಡ್ಬಿಟ್ಟಿದ್ರ ಎದಕ್ ಹೋಯ್ತಿದ್ಲು? ಹಾ, ಇಬ್ರು ಇರ್ತಿರ್ನುವ ನೆಟ್ವರ್ಕ್ ನೋಡ್ಕೊಂಬೇಕಿತ್ತು. ನಾನಾದ್ರೂ ನೀನ್ ಸಿಕ್ತೆ ಅನ್ಬಿಟ್ಟು ಅವಳನ್ನ ಹೊರಕ್ ಹಾಕ್ತಿ. ಅದಕ್ಕೆ ಏನೋ ಮಾಡ್ಕೊಂಡಿದ್ರೆ ಮಾಡ್ಕೊಂಡಿರ್ತಾಳ ಬಿಡು, ನೀನ್ ಯಾವಾಗ ಕೇಳಕ್ಕ.
ಅಲ್ಲ ಕಣಪ್ಪ, ಈ ಮನ್ಯಾಗ ಒಂದು ನಾವಿರ್ಬೇಕು, ಇಲ್ಲ ಆಕಿ ಇರ್ಬೇಕು. ಆಕಿನೇ ಹೆಚ್ಚಂದ್ರ ಆಕಿನೇ ಮಡಿಕೊಂಡ್ಬಿಟ್ರು ಸುಮ್ಕ. ನಾವಂತೂ ಒಟ್ಟಿಯಾಗಿ ಇರಕ್ಕಿಲ್ಲ, ನಾವೇ ಕಡ್ದೊಯ್ತೀವಿ. ನಾನು ನಮ್ಮ ಅವ್ವನ ಎಲ್ಗಾರ್ವ.
ಬುಡ್ರಿ ದಾರಿ ಬೊಡ್ಡೆ ಐಕ್ಲ, ಬುಡ್ರಿ ದಾರಿ. ಹಟ್ಟಿಯಿಂದ ಹೊರಕ್ ಹೋಗ್ತಿರ್ಬೇಕು ಬೊಡ್ಡಿ ಮಕ್ಳ ನೀವು. ಓ ಹೋಗ್ತೀನಿ ಬಿಡ್ತೀನಿ ಅಂತ ಎದುರಿಸ್ತೀರೇನ? ಮೊದ್ಲು ಮನೆಯಿಂದ ಹೊರಕ್ ನಡೀರಿ, ನಡೀರಿ, ಕಾಲೆತ್ ನಡೀತಾರ್ರಿ. ನೀವು ನಡೀದಿರಿ ಅಂತ ತಕ್ಷಣ ನಾನೇನ್ ಇಲ್ಲಿ ಊರ್ಕೊಂಡ್ ಸತ್ತೋಗ್ಬಿಡಕ್ಕಿಲ್ಲ. ಏನಕ್ಕಂದ್ರ ಅವಳಿಗೆ ನನ್ಗೊಂದ್ ಮಗಿನ ಎತ್ ಕೊಡ್ತಾವಳ ಬೋಡಿ ಮಗನ. ಓ ಮದುವೆ ಮಾಡಿ ಮಗಿನ ಇರ್ಲಾ ಮ- ಇರ್ ಕೊಡ್ಲಾ ಅಂತಂದ್ರ ಮೊಮ್ಮಕ್ಳು ನಡ್ಸುಕಂದ್ರ ನಾಟಕ ಮಾಡ್ಕೊಂಡ್ ಆ ಹೆಣ್ಮಗಿನ ಅಂತಿ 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 ಕಲ್ಸ್ಬಿಟ್ಟಲ್ಲ. ಆ ಹೆಣ್ಮಗಿ ಎಲ್ಲಾರ್ಗು ಅಂತ ಬದುಕುತ್ತಾ ಬೋಡ್ಡೆ ಇದು ನಿನ್ ಜೀವನ ಹಾಳಾಗುದ್ ನೋಡ್ಕ.
ಅಲ್ಲ ಕಣಪ್ಪಯ್ಯ, ನೀನ್ ಏನ್ ಹೇಳ್ತಿದೀಯ? ಸುಧಾಮ ಬಸ್ರಿ ಆಗೋಳ? ಹಾ, ನೀನೇನ್ ಹೇಳ್ತಿದ್ಯಪ್ಪ? ಹಾ, ಆಕಿ ಬಸ್ರಿಯ? ಅಯ್ಯೋ, ಇದೇನಪ್ಪ, ಆಕಿ ಮಂದ ಮಂದಿ ತಕ್ಕೆಲ್ಲ ಹೋಗಿದ್ಲು ಅಂತೇಳಿ ನಾನ ಸುದ್ದಿ ಕೇಳಿನಿ. ಇವಾಗ ಊರ್ ಮಂದಿ ಎಲ್ಲ ಆಡ್ಕೊಂಡ್ ನಗಿತಾರ ಕಣಪ್ಪ, ನೀನೇನ್ ಹಿಂಗ್ ಹೇಳ್ತಿದ್ದೀ?
ಓಹೋ, ನಿನ್ಗೆ ಆಕೆಗಂತಿರೋದು ಮಾತ್ರ ನೆನ್ಪೈತೈತಿ. ಹಾ, ಅದ್ರ ನಿನ್ಗಂತಿರೋದು ಹಾ ಆ ಹುಡ್ಗಿನ ಬಿಟ್ಟು ಕಳ್ಸ್ಬಿಟ್ಟಿದಿಲ್ಲ ನಿನ್ಗಂತಿಲ್ಲ ನಮ್ಮ ಮಂದಿ. ಆ ಪ ಎಡ್ತಿ ಬಿಟ್ಟು ಅದ್ ಯಾವಳು ರಾಜ್ಕುಮಾರಪ್ಪನ ಮಗಳು ಹಿಂದೆ ಲಂಗ್ ಹಿಡ್ಕೊಂಡು ಓಡಾಡ್ತಾವನೆ ನಿನ್ ಮಗ ಅಂತೇಳಿ ಊರ್ ಮಂದಿ ಎಲ್ಲ ಮಾತಾಡ್ತಾರ. ಅವಳಿಗೇನ್ ಮಾತಾಡ್ತೀರಿ? ಮನ್ಯಾಗ ಯಾರು ಮಾತಾಡು ಕೂಡ್ದು ಆಕಿ ಬಗ್ಗ ಮಾತಾಡಿರಿ ಬುಟ್ಟಿರಿ ಸುಧನ್ ಬಗ್ಗ ಅಂದ್ರ ಚಪ್ಪಲ್ ಚಪ್ಪಲ್ ತಕೊಂಡ ಹೊಡಿಯೋದು ಎಲ್ಲಾರ್ಗೂ. ಚಪ್ಪಲ್ ತಕೊಂಡು ಕಪ್ ಕಪ್ಪಲ್ ಕಪ್ ಪಟ್ ಪಟ್ಟಿರ್ ನೋಡಿತೀನಿ, ಮನೆಯಿಂದ ಎಲ್ಲಾರ್ನು ಹೊರಕ್ ಹಾಕ್ಬಿಡ್ತೀನಿ. ಈಗ್ಲೇ ಹೇಳಕತ್ತಾನಿ ಆಕಿನ ಇನ್ ಮನೆ ಯಜಮಾನಿ ಇನ್ ಮ್ಯಾಗ. ಯಾಕಂದ್ರ ಒಂದ್ ವಾರಸ್ತಾರನ್ನ ಎತ್ಕೊಡ್ತಾಳ ನನ್ಗ. ನನ್ ಮಗ ಅಂತ ಇದ್ದ ಬೋಡ್ಡ ಇದ್ದ ನನ್ಗೆ ಅವತ್ತ ಸತ್ತೋದ. ನನ್ನ ಸೊಸೆಯ ಮನೆಯಿಂದ ಹೊರಕ್ ಹಾಕುದ್ನಲ್ಲ, ನನ್ಗ ಅವತ್ತ ಸತ್ತೋದ ಬೊಡ್ಡಿ ಮಗ. ಹ್ಮ್ ಎಂಡ್ರನ್ನಾಗ ಅನುಮಾನ ಪಟ್ಟು ಹಾ ನೀನ್ ಎರುದು ನೀನ್ ಬಿಡುದು ನೀನ್ ಮಾಡುದು ಈಟ್ ಫೋನ್ ನೋಡ್ತಾನ, ಇಷ್ಟು ಗೊತ್ತಾಗಿಲ್ಲೇನ? ಅದೇ ಅವಳ ಇರ್ತಾಳ, ಅವಳ ಮದುವೆ ಆಗಿ ಎತ್ತಿಸ್ಕೊಳ್ಳಿ. ಆ ಹುಡ್ಗಿ ಎಲ್ಲಿ ಜೀವನ ಚೆನ್ನಾಗಿರ್ಬೇಕಲ್ಲಿ ಇರುತ್ತಾ? ಬೋಡಿ ಮಕ್ಳ ಮಾತಾಡ್ರಿ ನಿಮ್ಗೆ ಐತಿ ಚಪ್ಪಲ್ ಚಪ್ಪಲ್ ತಕೊಂಡ ಹೊಡಿಯೋದು.
ಅಯ್ಯೋ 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 ಅಯ್ಯೋ, ನನ್ನ ಮನೆ ಹಾಳಾಗೋಯ್ತಲ್ಲಪ್ಪ. ಈ ಮನೆ ಹಾಳು ಮುಂಡೆ ಬಂದು ಬಿಡಕ್ಕಿಲ್ಲ ನಿನ್ನನ್ನು ಮಾತ್ರ ಸುಮ್ಮನೆ ಬಿಡಕ್ಕಿಲ್ಲ ಕಣೇ ಮನೆ ಹಾಳು ಮುಂಡ. ನೀನು ಬಂದು ಬಂದು ನಮ್ಮ ಮನೆ ಕೊಟ್ಟೋಯ್ತು, ಹಾಳಾಗೋಯ್ತಲ್ಲೇ ಯವ್ವೋ. ನನಗೆ ಸಾಕಾಗಿತ್ತಿಲ್ಲವೋ, ಎಲ್ಲರೂ ಒಟ್ಟೂರ್ಸ್ಬಿಟ್ರು ನನ್ನ. ಅಯ್ಯಯ್ಯೋ ರಾಜ, ನಿಮ್ಮ ಅಪ್ಪನ ನೋಡ್ಲ ಅಂತ ಕೆಲಸ ಮಾಡ್ಕೊಂಡ್ ಬಂದವನಾ.
ಮುಚ್ ಮುಚ್ ಬಾಯ್ ಮುಚ್. ಮಾತ್ಕಿ ತಾಣಿ ಅಂದ್ರೆ ಚಪ್ಪಲ್ ಅರಿತಾವ ಅಂತ ಹೇಳಿಲ್ಲ. ಮುಚ್ಚು ಬಾಯಿ, ಎಲ್ಲಾರ್ನು ಮುಂದಲ್ಲೇ ಹಿಡ್ದು ಹೊರಕ್ ಹಾಕ್ಬಿಡ್ತೀನಿ. ಮುಚ್ಚಬೇಕು ಬಾಯ. ಅವ್ ಹೆಣ್ಮಗ ಹೋಯ್ತಿದ್ರು ಮಾತಾಡ್ದಂಗ ಕುಂತಲ್ಲ. ಹಾ ನಿಮ್ಮ ಅಣ್ಣನ ಮಗಳು ಮತ್ತೀನಿ ಅನ್ಬಿಟ್ಟು ತಕೊಂಬ ತಕೊಂಬಂದ್ ಅದೇನ್ ಇಡ್ರೆಸ್ ಮಾಡ್ಕಂತಿ ಮಾಡ್ಕೊಂಡ್ ತಿನ್ನು. ಹ್ಞೂ ಯಾರನ್ನ ಕರ್ಕೊಂಬತ್ತಿ? ನಿನ್ನ ಅಣ್ಣನ ಮಗಳನ್ನ ಕರ್ಕೊಂಬತ್ತಿ ಇಲ್ಲ ಅಲ್ಲಿ ಹಂಗ ಹಿಡ್ಕೊಂಡು ಓಡಾಡ್ತಾನಲ್ಲ ಅವನು ಬೊಡ್ಡಿ ಮಗ. ನಿಮ್ಮಂತವ್ರಿಗೆಲ್ಲ ಹಿಂಗೆ ಕಣಮಿ, ಯಾವ ಸುಳ ಮುಂಡರ್ ಬರ್ತಾರ ಅಂತ್ಯವ್ರ ನಿಂಗೆ ಸರಿ. ನನಗಂತೂ ನನ್ನ ಸೊಸೆ ಅವಳ, ನನ್ನ ಶಾಂತಿ ಅಮ್ಮನ ನನ್ಗೆ ಯಾವತ್ತಿರು ನನ್ನ ಸೊಸೆ. ನಾನು ನೀನೇನಾರು ನಿನ್ನ ಮಗಂಗ ಬೇರೆಯವನು ಮದುವೆ ಮಾಡಿ ಅನ್ಕ ಡಿವೋರ್ಸ್ ಕೊಟ್ಟು ನಾವಾಕಿ ಆದ್ರೂ ಕರ್ಕೊಂಡು ಹೋಗಿದ್ವ. ಲಕ್ಷ್ಮಿ ಅಮ್ಮ ಒಳ್ಳೆಯವಳಾಗಿರತ್ಕ ಇದುವರೆಗೂ ಡಿವೋರ್ಸ್ ವಿಷಯ ಮಾತಾಡಿಲ್ಲ. ಅದನ್ನ ಕೊಡ್ಬೇಕು ಮಟ್ಬೇಕು ಅಂತೇಳಿ. ಆದ್ರೆ ನಿನ್ ಮಗ ನೆನ್ನೆ ಹೋಗಿ ಏನಂತ ಬಂದವನು ಗೊತ್ತೇನಾ ಎಲ್ಲಾರಿದ್ರಿಗೂ? ಹಾ ಏನಂತ ಬಂದವನೇ ಗೊತ್ತೇನೆ? ಮನೆಯಾಳಿ ರೋಡಾಗಿಲ್ಲ ನಂಗೆ ಡಿವೋರ್ಸ್ ಬೇಕಾಗಬೇಕು, ನಾನೇ ಹಾಕ್ ಕಳಿಸ್ತೀನಿ ಅಂದ್ಬಿಟ್ಟು ಇವತ್ತು ಬೆಳ್ ಬೆಳಗ್ಗೆ ಹೋದ್ನಲ್ಲ ನಿನ್ ಮಗ ರೆಡಿಯಾಗಿ ಎಲ್ಲೋಗಿದೆ ಅನ್ಕೊಂಡಿದ್ದೆ. ಡಿವೋರ್ಸ್ ಕೊಟ್ಟು ಬರಕ ಹೋಗೋಣ, ಆ ಲಾಯರ್ ಹತ್ರ ನೋಟಿಸ್ ಕಳ್ಸಕ ಇವತ್ತು ನಾಳೆಗೋ ಬರ್ಬೋದೇನೋ. ಬರ್ಲಿ ಬರ್ಲಿ, ನಮ್ಮ ಹೆಣ್ಮಗಿನ ನಾನು ಹೆಂಗ್ ನೋಡ್ಕೊಬೇಕು, ನನ್ನ ಸೊಸಿ ನನಗೆ ಗೊತ್ತೈತಿ. ನಿಮ್ನ ಎಷ್ಟು ಈ ಅನ್ಸ್ಬೇಕು ಈ ಅನ್ಸ್ಬೇಕು ನನಗೆ ಗೊತ್ತೈತಿ. ಆಡ್ರಿ ಆಡ್ರಿ. ಏ ಸುಧಾ, ನೀನ್ ಯಾಕೆ ತಲೆ ತಗ್ಗಿಸ್ತೀನಿ? ನಾನು ಏನ್ರು ಹಾ ತಲೆ ತಗ್ಸುವಂಥದ್ದು ಏನೋ ತಪ್ಪು ಮಾಡಿಲ್ಲ. ಹಾ ಏನೋ ನಡಿಬಾರ್ದೇನೋ ನಡ್ದೋಗಿರ್ತಾವ. ಗಂಡ್ಸಾದವನು ನಾನು ಒಂದ್ ಅರ್ಥ ಮಾಡ್ಕೊಂಡು ಮನ್ಯಾಗ ಇಟ್ಕೊಂಬೇಕಿತ್ತು. ಮಂದಿ ಮಾತು ಕೇಳಿ ನೀನು ನುಗ್ಲಿ ಹೊರಕ್ ಹಾಕ್ದಿ ನೋಡ್ದಿ ಏನ? ಹಾ ಮಂದಿನಿ ಮಂದಿ ಮಾತು ಕರ್ಕೊಂಡು ಮಂದಿನ ಹೆಣ್ಮಕ್ಳನ್ನ ಹಾಳು ಮಾಡಕ್ ನಿಂತಾರ. ಬಾ ಬಾ ಅಟ್ಟಿ ಒಳಕ್ ಬಾ. ನಿನ್ ಮಗ ನೀನ ನನ್ನ ಪಕ್ಕ ಮಕ್ಕಂಬಕು, ಯಾವ ಬೋಸುಡಿನ ನಮ್ಮ ಮಟ್ಟಿ ಪ ಒಳಕ್ ಬರೋಕ್ ಕೂಡ್ದು ನಾನು ಪಕ್ಕ ಮಕ್ಕಂಬಾರ್ದು. ಬಾ.
ಅಯ್ಯೋ ಮನೆ ಆಳಿ, ನೀನು ಬಂದು ನನ್ನ ಮಗ ನನ್ನ ಜೀವನ ಹಾಳು ಮಾಡ್ಬಿಟ್ಟಲ್ಲೇ. ಹಾ ನೀನು ಬಸ್ರಿ ಏನೋ ಒದ್ದಿನಿ ಅಂದ್ರೆ ನಿನ್ನ ಮಗಿನ ಸಮೇತ ಸತ್ತೋಗ್ಬೇಕು ನೀನು ಲೌಡಿ ಮುಂಡೆ. ನಮ್ಮ ಮನೆ ಹಾಳು ಮಾಡ್ಬೇಕಂತ ಹೇಳ್ತೀನಿ ಅಂತ ಕಾಯ್ತಿದ್ದೆ ನೀನು, ಎಷ್ಟು ದಿನದಿಂದಾನೇ ಕಾಯ್ತಿದ್ದೆ ನೀನು. ಅಯ್ಯೋ ತೊಡಗಾಲ್ ಮುಂಡೆ, ನಿಂಗೆ ಬರಬಾರ್ದು ಬರ ಒತ್ಕೊಂಡು ಹೋಗ. ಯವ್ವಾ ಬಂದ್ಬಿಟ್ಲಲ್ಲಪ್ಪ ಮನೆ ಒಳಗೆ ಕಟ್ಕಾಯಿಸ್ಕೊಂಡು ಇವಳು.
ಎತ್ತಮ್ಮಿ ಬೋಸುಡಿ ಕೈಯ ಎತ್ತು. ಹಾ, ಅವ್ವ ಮಗ ಸೇರ್ಕೊಂಡು ಮಂದಿ ಮನೆ ಹೆಣ್ಮಕ್ಳನ್ನ ಕಳಿಸ್ಬೇಕಾದ್ರೆ ನೀನು ಗೊತ್ತಾನಿಲ್ಲ ಅವ್ರ ಮನೆ ಜೀವನ ಹಾಳಾಗುತ್ತೆ ಎಕ್ಕುಟ್ಟೋಗುತ್ತಾ ಅಂತೇಳಿ. ಮಂದಿ ಹೆಣ್ಮಕ್ಳು ಬಸ್ರಿ ಅಂತ ನಿಮ್ಮ ಮಟ್ಟಿ ಯಾಕೆ ಬಂದ್ಬಿಟ್ರ ನಿನ್ ಗಂಡ ಮಾಡ್ರ ತಪ್ಪ ನಿನ್ಗೆ ಉರ್ದು ಉಪ್ಪಿನಕಾಯಿ ಬಿಡುತ್ತಲ್ಲ, ಅದ ನಿನ್ ಮಗ ತಪ್ಪು ಮಾಡೋ ಹೊತ್ನಾಗ. ಏ ಬೊಡ್ಡಿ ಮಗನ, ನೀನ್ ಮಾಡ್ತಿರೋ ತಪ್ಪಲೇ ಬೇವರ್ಸಿ ನನ್ ಮಗನ, ಒಟ್ನಾಗ ಒಳ್ಳೆ ಬುದ್ಧಿ ಕಲಿ, ನನಗೂ ಒಬ್ಳು ಹೆಣ್ಮಗಳವಳೆ ಅಂತ ಹೇಳಿ ಈಟು ಮಾತು ಬರ್ದಂಗ ನೀನು ಆ ಹುಡ್ಗಿ ಜುಟ್ಟಿಡ್ಕೊಂಡು ಹೊಡಿಯಕ್ ಹೋಗ್ತೀಯ? ನಾ ಬುಡೆ ಬುಡೆ, ನನ್ನ ಹೆಂಡ್ರವಳು ಬುಡಮಿ ಬುಡಮಿ ಎಲ್ಲ ಹುಡಿ ಬುಡು. ಹಾ, ನೀನ್ ಇಲ್ದೇ ಇದ್ದಾಗ ನನ್ನ ಮಕ್ಳನ್ನ ಚೆನ್ನಾಗಿ ನೋಡ್ಕೊಂಡವಳು. ಏನಾರು ಅಲ್ಲಿ ನನ್ನ ಮಕ್ಳನ್ನ ನೋಡ್ಕೊಂಡಿಲ್ಲ ಅಂದ್ರೆ ನನ್ನಾರು ಚೆನ್ನಾಗಿ ನೋಡ್ಕೊಂಡವಳು. ಕೈ ಎತ್ತಂತ ಹೇಳಿದ್ದು, ಕೈ ಮುರಿದು ಬಿಡ್ತೀನಿ, ಎತ್ತು ಎತ್ತು.
ಅಯ್ಯೋ ಬಿಡಯೋ ಬಿಡಯೋ, ಭಾಳ ತಲೆ ನೋಯ್ತೈತೆ ಬಿಡಯ್ಯ, ಜುಟ್ಟು ಹಿಡ್ಕೊಂಡು ಎಳಿಬೇಡ, ಮುಂದಲನೇ ಹಿಡ್ಕೊಂಡು ಎಳಿತಿಲ್ಲ ಬಿಡು ಬಿಡಯ್ಯ. ಯವ್ವ ನನ್ನ ತಲೆ ಹೋಯ್ತಲ್ಲವ್ವೋ, ಯವ್ವೋ ನನ್ನ ಜುಟ್ಟೋಯ್ತು ಕಣಪೋ ಹೋಯ್ತು.
ಏ ಸುಧಾ, ಇನ್ಮ್ಯಾಗ ನಮ್ಮ ಮನೆಯಾಗ ಯಾವನಾರು ಅಲ್ಲಿ ಯಾವಳಾರು ಅಲ್ಲಿ ನಿಂಗೆ ಏನೇ ತಂದ್ಕೊಟ್ರು ಕುಡಿಬೇಡ, ಏನೇ ತಂದ್ಕೊಟ್ರು ತಿನ್ಬೇಡ. ಹಾ, ಹೋಗಿ ನೀನ್ ಎಲ್ಲಾರು ಹೋಟ್ಲಾಗ ತಿನ್ಕೊಂಬ, ನಿಂಗೆ ಎಲ್ಲಿ ಇಷ್ಟ ಆಗುತ್ತೋ ಅಲ್ಲಿ ನಾನೇ ಕರ್ಕೊಂಡು ಹೋಯ್ತೀನಿ. ದಿನಾ ಗಾಡಿಯಾಗ ಕರ್ಕೊಂಡು ಹೋಯ್ತೀನಿ, ನಾನೇ ಕರ್ಕೊಂಡೋಗಿ ನಾನೇ ಕರ್ಕೊಂಬತ್ತೀನಿ. ನಿಂಗೆ ಏನ್ ಬೇಕು ಕೇಳಿ ತಗಸ್ಕ. ಅದನ್ ಬಿಟ್ಟು ಇವ್ರು ಮಾಡ್ಕೊಟ್ಟಿದ್ದೆಲ್ಲ ತಿನ್ಗಿನ್ಬಿಟ್ಟು ಮೊಗಿನ ತೊಲಗುಸುಕ ನಿಂತಿರ್ತಾರೆ ಇವರೆಲ್ಲ. ಇವತ್ತು ಹಿಂಗ ನೈಸ್ ಹೊಡಿತಾವ್ರ ಅಂದ್ರ ನೀನ್ ಅರ್ಥ ಮಾಡ್ಕೊಂಬಿಡ್ಬೇಕು. ಇವ್ರು ಏನ ಮಾಡ್ಲಿ ಕೋಪ ಮಾಡಿದ್ರೆ ಎತ್ತಿ ನೀನು ಕಪಾಲ್ ಕುಯ್ಯಿ, ಯಾರಿಗೂ ಎದುರ್ಕೋಬೇಕಾಗಿಲ್ಲ ಇಲ್ಲಿ. ನೀನು ನೀನು ಈ ಮನೆ ಸೊಸೆ, ನೀ ಸರಿ ಅರ್ಥ ಆಯ್ತಾ?
ಅಣ್ಣೋ ಬಿಡೋಣ, ನನ್ನ ಆದ್ನಿ ಕೂದ್ಲು ಎದಕ್ಕೆ ಹಿಂಗೆ ಹಿಡ್ಕೊಂಡು ಜುಟ್ಟು ಕಿತ್ ಕಿತ್ ಬಂದವು ಬಿಡು, ಪಾಪ ವಯಸ್ಸಾಗೈತೆ ಅವಳಿಗುವ. ಹ್ಞೂ ಏನೋ ತಲೆ ಯಾಕ ಬಣ್ಣ ಹತ್ತಾಳ ಹಂಗನ್ಕಂದು ಕಿತ್ ಕಿತ್ ಬಂದ್ರೆ ಏನು ಮಾಡ್ತಿ ಬಿಡು, ಬಿಡೋಣ ಬಿಡು.
ಹೌದು ಕಣಪ್ಪ, ಬಿಡಪ್ಪ, ನಮ್ಮವ್ವನ್ನ ಯಾಕೆ ಹಂಗೆ ಜುಟ್ಟಿಡ್ಕೊಂಡು ಮುಂದಲೇ ಎಳಿತಿ ಬಿಡು. ಕಿತ್ ಕಿತ್ ಬಂದವು ಪಾಪ ನಮಗೋಸ್ಕರ ಈ ಅಂತಾಳೆ ನಮ್ಮವ್ವ, ನೀನ್ ಯಾಕೆ ಜುಟ್ಟಿಡ್ಕೊಂಡು ಎಳಿತಿ ಬಿಡು.
ಅಯ್ಯ ಅಂತಾಳೆ, ಅಯ್ಯ ಅಯ್ಯ ಅಂತಾಳೆ, ಅಯ್ಯ ಅಂದಂಗ ಇರ್ತಾಳೆ ಏನ ನಿಮ್ಮವ್ವ ನಿನ್ಗ? ಅಯ್ಯೋ ಅಯ್ಯೋ ಏನು ಮಗ ಏನು ಒಳ್ಳೆ ಕೆಲಸ ಮಾಡ್ಬಿಟ್ಟವನೇ ಗನಾಂಧಾರಿ ಕೆಲಸವ ಅನ್ಬಿಟ್ಟು ಅಯ್ಯ ಅಂತಾಳೆ ನಿಮ್ಮವ್ವ. ಹಾ, ಆ ಶಾಂತಿ ಅಮ್ಮನ ಬಿಟ್ಟು ಮಂದಿನ ಕರ್ಕೊಬತ್ತೀನಿ ಅಂತ ಆಡ್ತಿರಲ್ಲ, ಕರ್ಕೊಂಬರಿ ಕರ್ಕೊಂಬರಿ, ನಿನ್ನ ಸರಿಸರಿಯಾಗಿ ಹಿಂಡಿ ಹಿಂಡಿ ಹಿಂಡಿಸ್ತಾಳ. ಹಾ, ನನ್ಗಂತೂ ನಮ್ಮ ಶಾಂತಿ ಅಮ್ಮನೇ ನಮ್ಮ ಮನೆ ಸೊಸೆ ಯಾವತ್ತಿದ್ರು. ಆಕಿ ಬೇರೆ ಒಬ್ಬತ್ತನ ಮದ್ವೆ ಆದ್ರು ಆಕಿನೇ ನಮ್ಮ ಮನೆ ಸೊಸೆ ಕಲ. ನಾನಂತೂ ಇದನ್ನ ಮಾತಾಡೋದು ಹೇಳು. ಹಾ, ನೀನು ಇನ್ನೊಬ್ಬತ್ತನ ಮದ್ವೆ ಇನ್ನೊಬ್ಬಕಿನ ಮದ್ವೆ ಆಗಿ ಅಂದ್ರ ನಾನು ಹೆಣ್ಮಗಿಗ ಒಂದ್ ಗಂಡು ನೋಡ್ ಮದ್ವೆ ಮಾಡ್ತೀನಿ. ನಿನ್ಕಿಂತ ಅಲ್ಕಟ್ ನನ್ ಮಗ ಸೂಳೆ ಮಗನ್ ಕ ಕೊಡ್ಬಾರ್ದವ್ರು. ನಾನೇ ಹೇಳ್ತೀನಲ್ಲ, ಡಿವೋರ್ಸ್ ಕೊಟ್ಟು ಹೋಗ್ಬಿಡ್ಲೆ ಹುಡ್ಗಿ. ಇಲ್ಲ ಈ ಅಂದಿರು ಸಾಕು ಹೆಣ್ಮಗ, ನಂಗೆ ಬೇಕಾಗಿಲ್ಲ, ನಮ್ಮ ಮಟ್ಟಿಯಾಕ್ ಬ್ಯಾಡಕಲ್ಲ ಆ ಹೆಣ್ಮಗ, ನಮ್ಮ ಮಟ್ಟಿಯಾಕ್ ಬೇಡ. ಇಷ್ಟ್ ದಿನ ಈ ಅಂದ್ರುವ ಹಾ ಹಾಸ್ಪಿಟ್ಲ್ ಕೋಮ ನಡಿಲ್ಲ ಅಂತಂದ್ರ ಏ ನೀನ್ ಎರೋಳು ನೀನ್ ಮಾಡೋಳು. ಆ ಹೆಣ್ಮಗಿನ ಏನ್ ಅಯ್ಯ ಅನ್ಸ್ಬಿಟ್ಟ ನೀನು ಬೋಡಿ ಮಗನ ನೀನು.
ಅಲ್ಲ ಕಣಯ್ಯ, ಅವ್ನು ಹೇಳಿದ್ರಾಗ ಏನೇ ತಪ್ಪೈತಿ, ಹೆಣ್ಮಕ್ಳು ತಾನೇ ಏರುದು. ಹ್ಞೂ ನೀನೇ ಅನ್ಕೋ, ನೀನೇನಾರು ನಿಮ್ಮ ಅವ್ವ ಹಾಸ್ಪಿಟ್ಲ್ಗೆ ಹೋಗೋ ಬರೋಗೋ ಅಂದಿದ್ರೆ ನೀನು ಹೋಗ್ಬಿಡ್ತಿದ್ದೇನ? ಯಾರು ಹೋಗಕ್ಕಿಲ್ಲ, ಸುಮ್ ಕುತ್ಕ, ಎದಕ್ಕೆ ಹಂಗಾಡ್ತಿ? ಹ್ಞೂ ಅವಳ್ಗ ಐ ಅಂದ್ಬೇಕು, ಅವಳ ಅವಳು ಎತ್ತ ಇರ್ತಾಳ ಅಂದ್ರೆ ಅವಳ್ದ ತಪ್ಪಿರುತ್ತಾ?
ನೀನು ಆ ಹೆಣ್ಮಕ್ಳು ನೆತ್ತಿದಿ. ಹಾ, ನಿನ್ನ ಹೆಣ್ಮಕ್ಳುಗ ಹುಡುಗ್ರ ಆನಿಲ್ಲ ಅಂದಾಗ, ಇನ್ನ ಮದುವೆ ಮಾಡಿಲ್ಲ, ಮದುವೆ ಮಾಡಿ ಹುಡುಗ್ರ ಆನಿಲ್ಲ ಅಂದಾಗ ನಿನ್ಗ ಅರ್ಥ ಆಗುತ್ತಾ? ನನ್ನ ಮಗಳು ನನ್ನ ಅಳಿಯನ್ಗ ನಾನು ನನ್ನ ಮಗ ಸೊಸೆಗೆ ಹಿಂಗ್ ಮಾಡ್ದಿ, ನನ್ನ ಸೊಸೆ ರಾಣಿಗ ಇವತ್ ನೋಡು ನನ್ನ ಮಗಳು ಹಿಂಗಾಯ್ತು ಅಂತೇಳಿ ಅನುಭವಿಸ್ತಿ ಕಲೆ ಅನುಭವಿಸ್ತಿ. ಅವಾಗ ಮೊದ್ಲಾದ್ರ ಅಂಥದ್ದೇನೋ ತೋರಿಸ್ತಿತ್ತಂತ, ಈಗ ಹಂಗಲ್ಲ, ಇದ್ದಿದ್ದಂಗ ತೋರ್ಸುತ್ತಾ. ನನ್ನ ಸೊಸೆ ರಾಣಿಯ ಏನಾರ ಅಂದ್ಗಿಂದಿ ಮಾತಾಡಿ ಅಂದ್ರ ನಮ್ಮ ಮನೆ ಮಹಾಲಕ್ಷ್ಮಿ ಅದು. ಮಾತಾಡು ಕೂಡ್ದು ಊರಾಗಾದ್ರೂ ಅಷ್ಟೇ ಎಲ್ಲ ಸಾರ್ಸಿವ್ನಿ. ಯಾವ್ದ ಕಾರಣಕ್ಕೂ ಇವತ್ ಸಾರ ಕೇಳಿವ್ನಿ, ನನ್ನ ಸೊಸೆ ರಾಣಿಗೆ ಏನಾರು ಯಾರು ಅಂದಾರ ಬುಟ್ಟಾರ ಅಂದ್ರ ಅರವತ್ತು ಚಾಟಿ ಏಟು ಚೂರಿಲ್ಲ ಚುಚ್ಚುಬಿಟ್ಟು ಸಾಯಿಸ್ಬಿಡ್ತೀನಿ ನಾನು. ನಾನು ಇದ್ದ ಮಾಡೋದು, ನಮ್ಮೂರಾಗ ನಾನು ಹೇಳದ್ದ ನಡೆಯೋದು. ನನ್ನ ಸೊಸೆ ರಾಣಿಗ ಏನು ಅನ್ಬಾರ್ದು ಅಷ್ಟೇ ನೀವು.
ಅಯ್ಯೋ ಬಿಡಯ್ಯ, ನೀನು ಸೊಸೆರಾಣಿಗೆ ಏನು ಅನ್ನಕ್ಕಿಲ್ಲ ಬಿಡು. ನನ್ನ ಜುಟ್ಟು ಇಟ್ಕೊಂಡು ಯಾಕೆ ಎಳಿತಿ ಬಿಡು. ಹ್ಞೂ, ನನ್ನ ಜುಟ್ಟು ಮೊದ್ಲ ಕಿತ್ತು ಬರ್ತಾವ ಬಿಡು. ಯವ್ವ, ನನ್ನ ಜುಟ್ಟು ಮೊದ್ಲ ನೋಯ್ತೈತೆ ಬಿಡಯ್ಯ ಬಿಡು.
ಇದಾ ಮೊದ್ಲು ಇದಾ ಕೊನೆ. ನನ್ ಸೊಸೆಗಾಲಿ, ನನ್ ಶಾಂತಿ ಅಮ್ಮಂಗ, ಇದು ನನ್ನ ಹೆಂಡ್ರು ಸುಧಾಗಾಲಿ, ಯಾರು ಒಬ್ರು ಮಾತಾಡಬಾರ್ದು. ನಮ್ ಶಾಂತಿ ಅಮ್ಮನ್ ಮಾತೇನಾರು ಒಬ್ರು ಮಾತಾಡಿರಿ ಅಂದ್ರೆ ನಾಲ್ಗೆ ಹಿಡಿದು ಕುಯ್ದಾಗ್ಬಿಡ್ತೀನಿ. ಊರಾಗಾದ್ರೂ ಅಷ್ಟೇ, ಇಲ್ಲಾದ್ರೂ ಅಷ್ಟೇ, ಯಾರು ಮಾತಾಡೋಕ್ ಕೂಡ್ದು. ನನ್ನ ಸೊಸೆ ಪರವಾಗಿ ನಾನು ಇವ್ನಿ. ಹ್ಞೂ, ಅದೇಟ್ ಕಷ್ಟಪಟ್ಟು ಮದ್ವೆ ಆಗಿ ಏಟ್ ಇವನು ಸರಿ ಮಾಡೈತಿ ನಾನು ನನಗೆ ಗೊತ್ತೈತಿ. ಸ್ಮಿಂಟ್ರು ಗುಡ್ಸೋಳೆ ಮಕ್ಳ, ನಾಟಕ ಮಾಡ್ತೀರೇನ ನನ್ನ ಹತ್ರ ನೀವು? ಹಾ, ಅವು ಮಗಂಗ ಒಳ್ಳೆ ಬುದ್ಧಿ ಕಲ್ಸೋದ್ ಬಿಟ್ಟು ನೀನು, ಹಾ, ಆಯಮ್ಮ ನಿನ್ನ ಎಷ್ಟು ವರ್ಷ ಇಟ್ಕೊಂಡ್ ಸಾಕೊಳ ಗೊತ್ತೇನ? ಹತ್ತು ವರ್ಷ ನೀ ಸತ್ಯ ಅನ್ಬಿಟ್ಟು ಊತಾಕಿದ್ಮ ನಾವು. ಆ ಹೆಣ್ಮಗ ಆ ಪೆಟ್ಟಿಗೆ ಒಳಕ ಮಂದಿನ ಕರ್ಕೊಂಬಂದ ಇದು ಇಟ್ ಕಲ್ಲು ಪಲ್ಲು ಇಟ್ಟು ಆ ಪೆಟ್ಟಿಗೆ ಒಳಕ ಹಾಕಿ ನೀನು ನೋಡ್ಕೊಂಡೈತಿ. ಆ ಹೆಣ್ಮಗಿ ಅವ್ರ ಅವ್ವನ ಬಗ್ಗೆ ಹಿಂಗಾಡಿ ಆ ಹೆಣ್ಮಗಿನ ಬಗ್ಗೆ ಹಿಂಗ ಆಡಿದ್ರಲ್ಲ, ಅನ್ಭವಿಸ್ತಿ ಕಣ್ರಮಿ, ಅನ್ಭವಿಸ್ತೀರಿ ನೀವಿಬ್ರು. ನೋಡಿದ್ರಲ್ಲ ವೀಕ್ಷಕರೇ, ನನ್ನ ಸೊಸಿ ಆ ಈ ಅಂದಿ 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 ಐ ಮಾಡ್ಬಿಟ್ಟವ್ರ ಇವರೆಲ್ಲ. ಹಾ, ಇವ್ರ್ಗ ಪರಿಣಾಮ ಹೆಂಗಿರ್ಬೇಕು ಅಂತ ಹೋಗಿ ಗೊತ್ತಾಗ್ಬೇಕಂದ್ರ ಬರ್ಬೇಕು, ಇನ್ನೊಬ್ಬಾಕಿ ಬಂದು ಇವ್ರ್ಗ ಹೊಲ್ಸುಂಟು ಹಿಡಿಬೇಕು, ಅವಾಗ್ಲ ಗೊತ್ತಾಗುತ್ತೆ ನನ್ನ ಸೊಸೆ ಬೆಲೆ. ನನ್ಗೆ ನನ್ನ ಸೊಸೆ ಯಾವತ್ತಿದ್ರು ನಮ್ಮ ಮನೆ ಮಹಾಲಕ್ಷ್ಮಿ. ನಾ ಇವರೆಲ್ಲ ಮರ್ತ್ಕೋಬೋದು, ಆದ್ರೆ ನಾ ಮರ್ತ್ಕೊಳಕಿಲ್ಲ. ಆ ಹೆಣ್ಮಗ ಏಟ್ ಮಾಡೈತಿ ಅನ್ನೋದು ನನಗೆ ಗೊತ್ತೈತಿ, ನಾನು ಮರ್ತ್ಕೊಳಕಿಲ್ಲ. ಆ ಹೆಣ್ಮಗ ನನ್ನ ಮನೆ ಸೊಸಿ, ಆಕಿ ನಮ್ಮ ಮನೆ ಆಗಿದ್ರು ಅಷ್ಟೇ, ಮಂದಿ ಮನೆ ಆಗಿದ್ರು ಅಷ್ಟೇ.
ಓಕೆ ವೀಕ್ಷಕರೇ, ಈ ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೇವೆ. ನಿಮ್ಮ ಅಭಿಪ್ರಾಯಗಳನ್ನು ಕಮೆಂಟ್ಸ್ ಮೂಲಕ ತಿಳಿಸಿ, ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ಬೆಲ್ ಐಕನ್ನ ಕ್ಲಿಕ್ ಮಾಡಿ. Thank you for watching.